ಬಹಳ ವರ್ಷದ ಸ್ನೇಹಿತೆ ರಜನಿ ಅವರ ಒಂದು nail art, V3 nail art ಓಪನಿಂಗಿಗೆ ನಾನು ಬಂದಿದ್ದೀನಿ. ಇಲ್ಲಿಗೆ ತುಂಬ ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಆ್ಯಂಡ್ ನನ್ನ ಮೋಸ್ಟ್ ಟ್ರಸ್ಟೆಡ್ ಪ್ಲೇಸಸ್ ಅಂದರೆ ನನಗೆ ಸ್ಕಿನ್ ಆಗಿರ್ಬೋದು, ನೇಲ್ ಆಗಿರ್ಬೋದು, ಇದ್ರ ರಿಲೇಟೆಡ್ ಏನೇ ಬಂದ್ರೂ ನಾನು ಫಸ್ಟ್ ಕಾಲ್ ಮಾಡೋದು ಇವ್ರಿಗೆ. ಯಾಕೆ ಅಂತಂದರೆ ಒಳ್ಳೇದೋ ಕೆಟ್ಟದೋ ಏನಿದೆ ಅನ್ನೋದನ್ನು ಇವ್ರು ಫಸ್ಟ್ ನನಗೆ ಹೇಳ್ತಾರೆ. ಅದಾದಮೇಲೆ ನಾನು ಎಲ್ಲಿ ಮಾಡಿಸ್ತೀನಿ, ಹೇಗೆ ಅನ್ನೋದನ್ನ ಪ್ರತಿಯೊಂದನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಕೆಲವೊಂದನ್ನು ಇವರೇ ಮಾಡ್ತಾರೆ, ನಾನು ಇಲ್ಲೇ ಬಂದು ಮಾಡಿಸ್ಕೋತೀನಿ. ಇವಾಗ ನಾನು ಅರ್ಜೆಂಟಾಗಿ ಬಿಗ್ ಬಾಸ್ಗೆ ಹೋಗ್ಬೇಕಾಗಿತ್ತು, ಯಾರಿಗೂ ಏನೂ ಹೇಳೋಕ್ಕಾಗ್ತಾ ಇರಲಿಲ್ಲ. ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ ಅಂತ ಬಂದ್ಬಿಟ್ಟು ಐಬ್ರೋಸ್ದು ಮಾಡಿಸ್ಕೊಂಡು ಹೋಗಿದ್ದೆ ಇವ್ರ ಹತ್ರ. So it was something like that. ಅಂದರೆ ಅಷ್ಟು ಟ್ರಸ್ಟ್ ಮಾಡುವಂತಹ ಒಬ್ಬರು ವ್ಯಕ್ತಿ ಇವರು. ಇವ್ರ ವರ್ಕ್ ಅಷ್ಟೇ ಚೆನ್ನಾಗಿದೆ. ಹಾಗೆ ನಾನು ಯಾವಾಗಲೂ ಏ ಇಲ್ಲಪ್ಪ ಬೇಡ ಅಂತ ಅಂದ್ಕೊಂಡು ಸೋಂಬೇರ್ತನದಲ್ಲಿ ಏನಾದರೂ ಬೈ ಚಾನ್ಸ್ ಇದ್ರೂ ಕೂಡ ಅವರೇ ಕರೆದು ನನ್ನನ್ನು ಮೋಟಿವೇಟ್ ಮಾಡಿ ನನ್ನ ಹ್ಯಾಂಡ್ಸ್ನ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಕೊಡೋರು. ನಾನು ಯೂಟ್ಯೂಬ್ನಲ್ಲಿ ಕೂಡ ನಾನೊಂದು ವ್ಲಾಗ್ ಮಾಡಿ ಹಾಕಿದ್ದೀನಿ. ಸೊ ಇವಾಗ ಹೊಸದಾಗಿ ಶಾಪ್ ಓಪನ್ ಮಾಡಿದ್ದಾರೆ. ಆಲ್ the very best, ಒಳ್ಳೇದಾಗಲಿ, ನಿಮ್ಮ ಅಕಾಡೆಮಿಗೂ ಒಳ್ಳೇದಾಗಲಿ, ಆದಷ್ಟು ಹೆಚ್ಚು ಜನರು ಜಾಯಿನ್ ಆಗಲಿ, ನಿಮಗೆ ಹೆಚ್ಚು ಲಾಭವನ್ನು ತಂದುಕೊಡ್ಲಿ.
Thank you so much.
ಹಾಗೆ ನೇಲ್ ಆರ್ಟ್ ಅನ್ನೋದು ಒಂಥರ ನನಗೆ ಸಣ್ಣ ವಯಸ್ಸಿನಿಂದ ತುಂಬ ಇಷ್ಟ. ಅಂದರೆ ಅವಾಗೆಲ್ಲ ಫಸ್ಟ್ ಐಲೈನರಲ್ಲಿ ಸ್ಟಾರ್ಟ್ ಮಾಡಿಕೊಂಡೆ ಬರ್ಕೊಳ್ಳೋದಕ್ಕೆ, ಡಿಸೈನ್ ಮಾಡೋದಕ್ಕೆ, ಲೈಕ್ ಆ ಕ್ರೇಜ್ ಅಂದರೆ ನಾವೇನೋ ಹುಟ್ಟಾಕ್ಬಿಟ್ಟಿದ್ದೀವಿ, ನಾವೇನೋ ಕ್ರಿಯೇಟ್ ಮಾಡಿಬಿಟ್ಟಿದ್ದೀವಿ ಅನ್ನೋ ಒಂದು ಕ್ರೇಜು ಅಷ್ಟಿಷ್ಟ ನನಗೆ ನೇಲ್ ಆರ್ಟ್ ಅಂತಂದರೆ.
ಅವಾಗೆಲ್ಲ ಅದೇ ಅಲ್ವಾ ಇದ್ದಿದ್ದು.
ಬಟ್ ಈ ಫೇಕ್ ನೇಲ್ಸ್ ಅಂತ ಬಂದಾಗ ಬಟ್ ಎಷ್ಟೋ ಸಲ ನಾವು ಕೆಲವೊಂದು ಈವೆಂಟ್ಗೆ ಹೋಗ್ಬೇಕಾದ್ರೆ ಆಗಿರ್ಬೋದು, ಒಂದು ಔಟ್ಫಿಟ್ ಹಾಕೊಂಡಿರ್ತೀವಿ, ಅದಕ್ಕೆ ಮ್ಯಾಚ್ ಮಾಡೋದಕ್ಕಾಗಿರ್ಬೋದು, ನಮ್ಮ ಓವರ್ ಆಲ್ ಲುಕ್ಕನ್ನು ಬ್ಯೂಟಿಫುಲ್ ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾವು ಈ ಫೀಲ್ಡಲ್ಲಿ ಇರೋದ್ರಿಂದ ಯಾವಾಗ್ಲೂ ಲೈಮ್ ಲೈಟಲ್ಲಿ ಇರ್ತೀವಿ, ಅಥವಾ ಫೋಟೋಶೂಟ್ ಅಂತ ಓಡಾಡ್ತಿರ್ತೀವಿ, ಇನ್ಯಾವುದೋ ಒಂದು ಪ್ರೋಗ್ರಾಮ್ಗೆ ಅಂತ ಹೋಗ್ತಿರ್ತೀವಿ. ಆ್ಯಕ್ಟ್ ಮಾಡಬೇಕಾದ್ರೆ ಕೆಲವೊಂದು ಸತಿ ಸಾಫ್ಟ್ ಸಟಲ್ ನೇಲ್ಸ್ ಬೇಕಾಗುತ್ತೆ, ತುಂಬ ಬಬ್ಲಿ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ತುಂಬ ಡ್ಯಾಶಿಂಗ್ ಆಗಿರುವಂಥ ನೇಲ್ಸ್ ಬೇಕಾಗುತ್ತೆ. ಸೊ ಎಲ್ಲ ಯಾವಾಗ ಬೇಕು ಅವಾಗ ಚೇಂಜ್ ಮಾಡ್ಕೊಬೋದು. ಎಲ್ರಿಗೂ ಉದ್ದ ನೇಲ್ಸ್ ಬೆಳೆಯಲ್ಲ, ಅದು ಸುಳ್ಳು. ಅದಲ್ಲದೆ ಅಂದರೆ ಒಂದು ಟೈಮ್ನಲ್ಲಿ ನಾನು ಮೇಂಟೈನ್ ಮಾಡ್ತಾಯಿದ್ದೆ, ಆವಾಗ ಏನಂತಾರೆ ಹೆಚ್ಚು ಕಷ್ಟ ಕೊಡ್ತಾ ಇರಲಿಲ್ಲ ನೇಲ್ಸ್ಗೆ. ಸೊ ಹಾಗಾಗಿ ಒಂದಷ್ಟು ಮಟ್ಟಿಗೆ ನ್ಯಾಚುರಲಾಗಿ ಚೆನ್ನಾಗಿ ಬೆಳೀತಾ ಇತ್ತು, ಇಲ್ಲ ಅಂತ ಏನಿಲ್ಲ. ಬಟ್ ನಮ್ಗೆ ಇವಾಗ ನಮಗೆ ಬೇಕಾಗಿರೋ ಲುಕ್ಗೆ ನಾವು ಒಂದು 50 ಸಲ ಚೇಂಜ್ ಮಾಡ್ತಾ ಇರಬೇಕಾದ್ರೆ, so fake nails is the easy option and it looks good also. Okay, ಅಂದರೆ ತಕ್ಕ ಮಟ್ಟಿಗೆ ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಆಗುತ್ತೆ. ಸೊ ಹಾಗಾಗಿ ನಾವು ಈ ಫೀಲ್ಡಲ್ಲಿರೋರು ಎಸ್ಪೆಷಲಿ ಯಾರು ಯಾವಾಗಲೂ ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಕೋಬೇಕು, ನಮ್ಮನ್ನು ನೋಡಿ ಇನ್ನು ಕೆಲವ್ರು ಇನ್ಸ್ಪೈರ್ ಆಗಬೇಕು ಅಂದ್ಕೊಳ್ತೀವೋ ಅವರೆಲ್ರಿಗೂ this is a beautiful thing, you have to get it done. ನನಗೂ ನೇಲ್ ಆರ್ಟ್ ಕಲಿಬೇಕಂತ ತುಂಬ ಆಸೆ ಇದೆ. ನಾನು ಯಾವಾಗಲೂ ಕೇಳ್ತಿರ್ತೀನಿ, ನನಗೆ ಮಾತ್ರ ಒಂದು
ಬಟ್ ಆ್ಯಕ್ಚುಲಿ 2 ಇಯರ್ಸಿಂದ ಹೇಳ್ತಾನೆ ಇದ್ದಾರೆ ಕಲಿತೀನಿ ಕಲಿತೀನಿ ಅಂತ, ಬಟ್ ಇನ್ನೂ ಕಲಿತಾನೆ ಇದ್ದಾರೆ. ಬಟ್ ಕಲಿತಲ್ಲ ಬಂದು ಹಾಕಿಸ್ಕೊಂಡು ಹೋಗ್ತಾ ಇದ್ದಾರೆ.
ಅಂದರೆ ಟೈಮ್ ಕನ್ಸ್ಯೂಮಿಂಗ್ ಅಲ್ವಾ? ಸೊ ಅದೇನಾಗುತ್ತೆ, ನನಗೆ ಯಾವಾಗಲಾದರೂ ಟೈಮ್ ಸಿಕ್ಕಾಗ ಬರ್ತೀನಿ ಅಂತ ಅಂದ್ಕೊಳ್ತೀನಿ, ಬಟ್ ಬರೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಮಾತ್ರ ಆನ್ಲೈನ್ ಕ್ಲಾಸಸ್ ಆ ಥರ ತಗೊಳ್ಳಿ ಅಂತ ಅಂದ್ಬಿಟ್ಟು. I love nail art, so ನಾನು ಆದಷ್ಟು ಬೇಗ ಕಲ್ತ್ಕೋತೀನಿ. Thank you.
Thank you, thank you so much.